ಅಮ್ಮ.
Thank you so much for coming. ಖುಷಿ ಆಯಿತು. Thank you, thank you aunty, thank.
ಪಪ್ಪ ಕಾಣಿಸ್ತಿದಾರಲ್ಲ. ಹೇಳಿ.
ಹಾಯ್, ಹಲೋ, ನಮಸ್ಕಾರ, welcome my YouTube channel. ಇವತ್ತು Mysore ಹೋಗ್ತಿದ್ದೀವಿ.
ಹ್ಞೂ.
ಏನಕ್ಕೆ ಅಂದರೆ ಇವತ್ತು ಫಂಕ್ಷನ್ನು ಯಾರ್ದು.
ಹ್ಞೂ.
ಸೊ ಬಟ್
ಇನ್ವೈಟ್ ಮಾಡಿದ್ದಾರೆ ನಮ್ಮನ್ನ ಅಪ್ಪನ ಫ್ರೆಂಡು.
ಇನ್ವೈಟ್ ಮಾಡಿ.
ಅಪ್ಪನ ಫ್ರೆಂಡು.
ಅಪ್ಪನ ಫ್ರೆಂಡು.
ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದಾರೆ ನಮ್ಮನ್ನ.
ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದಾರೆ ನಮ್ಮನ್ನ.
ಅದಕ್ಕೆ ನಾವು ಹೋಗ್ತಾ ಇದ್ದೀವಿ.
ಅದಕ್ಕೆ ನಾವು ಹೋಗ್ತಾ ಇದ್ದೀವಿ.
ಹಾಯ್, ಎಲ್ಲ ನಮಸ್ಕಾರ, welcome to Apoorvamurthy YouTube channel.
Apoorva Murthy Shamit Poshi.
ಓ, ಎಲ್ಲರ ಹೆಸರು Shamit Poshit. Okay, YouTube channel. Okay guys, ಇವತ್ತು ನಾವು Bu varaha swami ಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮೂರ್ತಿಯ ಫ್ರೆಂಡು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ ಇವತ್ತು ದೀಪಾವಳಿ ಪ್ರಯುಕ್ತ. ಅವ್ರು ಪ್ರತಿ ವರ್ಷ ಗ್ರ್ಯಾಂಡಾಗಿ ಮಾಡ್ತಾರೆ, ಪ್ರತಿ ವರ್ಷ ನಮ್ಮನ್ನು ಕರೀತಾ ಇದ್ರು. ಬಟ್ ನಾವು ಒಂದು 2 ವರ್ಷ ಹೋದ್ವಿ, ಇನ್ನೊಂದು 5 ವರ್ಷ ಹೋಗಲೇ ಇಲ್ಲ. ಸೊ ಅದಕ್ಕೆ ಈ ವರ್ಷ ಫ್ರೀಯಾಗಿದ್ವಿ ಎಲ್ಲ ಅಂತೇಳಿ, ಮಕ್ಕಳಿಗೂ ಕೂಡ ಹಾಲಿಡೇ ಇದೆ, ಮುಂದೆ ಮುಂದೆ ಅವ್ರಿಗೂ ಕೂಡ ಆಫೀಸ್ ಇಲ್ಲ.
ಅಪ್ಪ ಮುಂದೆ ಮುಂದೆ.
ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ.
ಹಾ, ಹಿಂಗೆ ಅಪ್ಪ, ಹಿಂಗೆ.
ಇಲ್ಲೇ ಸ್ಟಾಪ್ ಮಾಡ್ಕೊಳ್ಳಿ, ಬರ್ತಾರೆ. ಮತ್ತು ನನ್ನ ತಂಗಿನೂ ಬರ್ತಾ ಇದ್ದಾಳೆ. ಅವರು ನಾವೆಲ್ಲ ರಜಾ ಇರೋ ಕಾರಣ ಇವತ್ತು ಹೋಗ್ತಾ ಇದ್ದೀವಿ.
ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಇಂದ ಗೊತ್ತಿಲ್ಲ.
ಬೆಳಿಗ್ಗೆಯಿಂದ ಮಳೆ ಬೆಂಗಳೂರು. ಏನಮ್ಮ?
ಇನ್ನು ಎಲ್ಲಿದ್ದಾರೆ ಗೊತ್ತಿಲ್ಲ.
ಎಲ್ಲಿದ್ದಾರೆ ಗೊತ್ತಿಲ್ಲ, ಮನೇಲಿದ್ದಾರೆ ಅವರು.
ಸೊ ಬಟ್ ಇದೇ ಅದು ಬ್ರೌನ್ ಅಂಡ್ ಗ್ರೀನ್ ಐತಲ್ಲ, ಅದೇ ಮನೆ.
ಅದೇ ಮನೆ, ಬ್ರೌನ್ ಅಂಡ್ ಗ್ರೀನ್ ಇರೋ ಮನೆ. ಅದಕ್ಕೆ ಇವಾಗ ಹೊರಟ್ವಿ. 7 o'clockಗೆ ಬಿಡೋಣ ಅಂತ ಹೇಳಿದ್ದು, ಮಳೆ ಕಾರಣ.
ಬಂತು.
ಟೈಮ್ ಎಷ್ಟು? 10 ಗಂಟೆ ಆಯಿತಾ?
ಇಲ್ಲಿದ್ದವ್ರು ಇವಾಗ
ಇವಾಗ 10 ಗಂಟೆ ಆಗೋಗಿದೆ ಇಲ್ಲೇನೆ. ಮಳೆ ಅಷ್ಟು ಮಳೆ ಇತ್ತು.
ಬಂದ್ರಾ?
ಓ, ಬರ್ತಾ ಇದ್ದಾರೆ ಚಿನ್ನಿ,
ಬರ್ತಾರೆ ಬರ್ತಾರೆ. ಸ್ಟೇರ್ ಕೇಸ್ ಇದ್ದಾವ್ರು.
9:50.
ಸೈಡಿಗೆ ಹಾಕೊಳ್ಳಿ. ಸೊ ಹೊರಟಿದ್ದೀವಿ.
9:50 ಅಮ್ಮ.
ಭೂವರಾಹ ಸ್ವಾಮಿಗೆ ಹೋಗಿ ತುಂಬ ವರ್ಷಗಳಾಯಿತು.
No, 10 o'clock, 9:50, 9:51.
ಒನ್ ಟೈಮ್ ಹೋಗಿದ್ವಿ, ಅಲ್ಲೇ ಆಲ್ಮೋಸ್ಟ್ ಒಂದು 7 ಇಯರ್ಸ್ ಆಯಿತು. ಸೊ ಅದಕ್ಕೆ ಇವತ್ತು ಹೋಗೋಣ ಅಂತೇಳಿ ಚಾಮುಂಡಿ ಬೆಟ್ಟ ಪ್ಲ್ಯಾನ್ ಇದ್ದಿದ್ದು, ಬಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರ್ತೀವಿ, ಭೂವರಾಹ ಸ್ವಾಮಿಗೆ ಹೋಗಿಲ್ಲ ಅಂತೇಳಿ ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ನೈಟು ಫಂಕ್ಷನ್ ಇರೋ ಕಾರಣ ನೈಟು ಅವ್ರ ಮನೆಗೆ ಹೋಗಬೇಕು. ತುಂಬಾ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಈ ಸಲ ಅಂತೂ Deepavali celebration ಮಸ್ತು. ಅಷ್ಟೇ ಗೈಸ್, ನೋಡೋಣ. ಟಿಫನ್ ಮಾಡ್ಬೇಕು ಮೊದಲು, ಎಲ್ಲರೂ ಟಿಫನ್ ಮಾಡಿಕೊಂಡು ಹೊರಡಬೇಕು. ನನಗೆ ಬೇಡ ಇದು ಬಟರ್, ಅಮೂಲ್ ಬಟರ್ ಬೇಡ ಬೇಡ. ಆವಾಗೆಲ್ಲ ಕೈಲಿ ಹಾಕೋದಿದೆ ಅದು ಅಮೂಲ್ ಬಟರ್ ಅಂತೆ.
ಈ ಬರೀ ಚಟ್ನಿ ನಂದು ಚಿಕ್ಕೊಂದು.
ಸೊ ತಗೊಳಮ್ಮ ಇಲ್ಲಿ ಬಟರ್.
ಶಮಿತ, ಇನ್ನೊಂದು ದೋಸೆಗೊಂದು ಹಾಕೋ, ಅದಕ್ಕೊಂದು ಹಾಕೋ.
ಇಡ್ಲಿ ಇಡ್ಲಿ ಬಿಡ್ದು ಇಡ್ಲಿ ಟಿಫನ ನಿಲ್ಸಿದ್ವಿ.
ಅವಳ್ದು ಇಡ್ಲಿ ಎಲ್ಲ ಕೊಡು. ಅವಳ್ದೇನು ನಿಂದೇನು? ಚಿತ್ರಾನ್ನ. ಇದು ಮಸಾಲ ವಡ. ಯಾರೇ ಹೋಗಿದೆ, ಬಿಸಿ ಇಲ್ಲ. ಚಟ್ನಿ ಚಳಿ ಚಳಿ ಬಿಸಿಗೆ ನೋಡಿ. ಇಡ್ಲಿ ಅಂತೂ ಸಕ್ಕತ್ತಾಗಿದೆ.
ದೋಸೆ ಅಂತೂ ಸಕ್ಕತ್ತಾಗಿದೆ.
ದೋಸೆನ ಇಡ್ಲಿನ ಸಖತ್ತಾಗಿದೆ.
ಇದು ಯಾರಿಗೆ ಮತ್ತೆ ಎಕ್ಸ್ಟ್ರಾ?
ಸೂಪರ್.
ಇದು ನಿನ್ಗೊಂದು ಮನಗೊಂದು ಇಡ್ಲಿ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಇಡ್ಲಿ ಇವ್ರಿಗೆ. ಖಾರ ಉಂಟು, ಬೇಡ. ಹಾ ಹಾ, ಅದಕ್ಕಿರ್ಲಿ ಚಟ್ನಿ.
ಏ, ನಂಗೆ ಚಟ್ನಿ ಬೇಡ.
ಇವನಿಗೆ ಬೇಡವಂತೆ ಕಣೋ ಶಮೆ.
ನಮಗೆ ಬೇಡ ಬಿಡು, ಇಡ್ಲಿ ಹಾಕ್ಕೊಡ್ತಾರೆ.
ಇರ್ಲಿ ಬಿಡಮ್ಮ, ತಿನ್ನು. ಇದೇಗಿದೆ?
ಬಟರು.
ಅದು ಇದು ಅಷ್ಟು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ.
ಬಟರ್ ಬೇಕಾ?
ಇದು ಬಾವ.
ಇವನಿಗೆ ದೋಸೆ.
ಈಗೇನ್ ಮಾಡೋದು?
ಪೋಷಿತ್, ಏನು ಬಿಟ್ಟೆ?
ಅದೇ ಆರೆಂಜ್ ಕಲರ್ ಗದೆ.
ಅಲ್ಲೇನಕ್ಕೆ ತಗೊಂಡ ಹೇಳಮ್ಮ.
ಎಷ್ಟು ಜನ ಊಟ ಮಾಡಿರಕ್ಕ ನಮ್ಮ ಕಣ್ಣಲ್ಲಿ?
ನಮ್ಗೆಲ್ಲ ನೆನಪಾಗಿದೆ ಸೊಗೈ.
ಎಲ್ಲೋ ನೆನಪೋಗಿರುತ್ತೋ?
ಅಪ್ಪ.
ಗದೆ ಗದೆ ಬಿಟ್ಟು ಬಂದಿದ್ದ. ರೈಟ್ ರೈಟ್ ರೈಟ್, ಟಿಫನ್ ಮುಗಿಸಿದ್ವಿ.
ಅಪ್ಪ.
ಟಿಫನ್ ಇಡ್ಲಿ ಒಂದೇ ಚೆನ್ನಾಗಿದ್ದು. ವಡೆ ಎಲ್ಲ ಮುಂಚೆ ಥರ ಟೇಸ್ಟೇ ಇಲ್ಲ, ಚೆನ್ನಾಗೇ ಇಲ್ಲ, ಹೋಗ್ಬಿಟ್ಟಿದೆ ಬಿಡ್ದಿ.
ದೋಸೆ ಅಂತೂ ಚೆನ್ನಾಗಿದೆ, ಅದು ಒಂದ್
ನಾನು ಆ್ಯಕ್ಚುಲಿ ಇಲ್ಲಿ ಆಗ್ತಾ ಇರ್ಲಿಲ್ಲ, ಅಲ್ಲಿ ಆಗ್ತಾ ಇದ್ದೆ.
ಅಲ್ವಾ?
ಸ್ವಲ್ಪ ಖಾರ.
ಮುಂದೆ ನಾವು ಹಾಕ್ತಿದ್ದು, ಬಟ್ ಇಲ್ಲಿ ಬಂದ್ವಿ, ಬಟ್ ಇಲ್ಲಿ ಚೆನ್ನಾಗಿರ್ಲಿಲ್ಲ.
ಹೌದಾ?
ಶಶಿ.
ಇಡ್ಲಿ ಚೆನ್ನಾಗಿತ್ತು.
ನೀವು ಅಣ್ಣ ತಮ್ಮಂದಿರು.
ಅದೇ ಅವನೇ, ಹಾಂ, ಅವನೇ ಇಲ್ಲಿ ಶುರು ಮಾಡಿದ ಈಗ ತಟ್ಟೆ ಇಡ್ಲಿನೇ ಅವನು.
ಇಲ್ಲಿ ನಾವು ತಿಂತಿದ್ದು. ಹೌದು,
ಶಿವ.
ಶಶಿ ಶಶಿ.
ಶಿವ ಶಶಿ ಶಶಿ
ಶಿವ ಇಲ್ಲ ಶಿವ.
ಅಣ್ಣ ತಮ್ಮಂದಿರು.
ಶ್ರೀ ಶಿವ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಜನ.
ಶಿವ ಶಶಿ ಅಣ್ಣ ತಂದೆ.
ಇಲ್ಲಿ ಇಲ್ಲಿ ಸಖತ್ತಾಗಿರೋದು. ನಾವು ಇಲ್ಲಿ ಬಿಟ್ಬಿಟ್ಟು ಅಲ್ಲೋದ್ವಿ.
ನೀನೇ.
ಏ ನಾ ನೋಡಿ, ಹೀಗೆ ನನ್ನ ಮೇಲೆ ಹೇಳಿದ್ದ.
ಹ್ಞೂ. ಹೊಟ್ಟೆ ಬೇಕು ಆಯ್ತಲ್ಲ, ಇವಾಗ ಹೊಟ್ಟೆ ಉಂಟಲ್ಲ ಮಾತಾಡ್ತಾರೆ.
ತಟ್ಟೆ ಇಡ್ಲಿ ಬೇಕು ಅಂತ ಹೇಳಿದ್ವಿ, ಬಟ್ ಇಡ್ಲಿ ಚೆನ್ನಾಗಿತ್ತು, ವಡೆ ಚೆನ್ನಾಗಿರ್ಲಿಲ್ಲ, ದೋಸೆನೂ
ಎಷ್ಟು ದೂರ ಇದೆ ನೋಡ್ತಾನ ಇದು ಗೋವಾರ?
ಅಣ್ಣ, ಇದಕ್ಕೆ ಹೋಗ್ಬಿಡೋದ?
ಚೆನ್ನಾಗಿರ್ಲಿಲ್ಲ.
ನೆಕ್ಸ್ಟ್ ಟೋಲ್ ಇರುತ್ತಲ್ಲ, ಆ ಟೋಲ್ಗಿನ ಮುಂಚೆ
ಈ ದೋಸೆ ಚೆನ್ನಾಯ್ತಾ?
ಟೋಲ್ ಆಚೆ ಬಿಡು.
ಆಚೆ
ಹಾಂ,
ದೋಸೆ ಚೆನ್ನಾಯ್ತಾ?
ಬಂದ್ಬಿಟ್ಟು ಮೇಲ್ಗಡೆ ಹೋಗುತ್ತೆ ಪಾಂಡವಪುರ.
ಚೆನ್ನಾಗಿರ್ಲಿಲ್ಲಮ್ಮ ದೋಸೆ. ಮುಂದೆ ನೋಡೋಣ.
ಟೋಲ್ ಆದ್ಮೇಲೆ ಬಂಡಪುರ.
ಹಾ ಹಾ,
ಅಣ್ಣ, ಟೋಲ್ಗಿನ ಮುಂಚೆ ಅಣ್ಣ.
ಬ್ರೇಕ್ ಕೊಟ್ಟ
ಇಲ್ಲ ಇಲ್ಲ, ಟೋಲ್.
ಇದೀನಿ ನಿಂಗೆ.
10 ರೂಪಾಯಿ ಅವನಿಗೆ. ಕಡಲೆಕಾಯಿ ಕಡಲೆಕಾಯಿ, ಬಿಸಿ ಬಿಸಿ ಕಡಲೆಕಾಯಿ.
ತಗೊಂಬನು ನೀನು ಬಾವ.
ಅನ್ನೋಗೆ ಸಪ್ರೇಟು. ಎಲ್ಲ ವೆರಿ ಗುಡ್, ಕರೆಕ್ಟಾಗಿ ಮಾಡಿಸ್ಕೊ ಬಂದಿದ್ದಾಳೆ ಸಪ್ರೇಟು.
ಅಯ್ಯೋ, ಇಷ್ಟೊಂದು ಕೊಟ್ಬಿಟ್ಟವ್ರೆ.
ಹೌದು, ಎಷ್ಟಕ್ಕೆ ತಗೊಂಡೆ?
ಏನಿಲ್ಲ, ಕರೆಕ್ಟಾಗಿ ಕೊಟ್ಟವ್ರೆ.
ಮತ್ತೆ ಎಲ್ಲರಿಗೂ ಸಪ್ರೇಟ್ ಮಾಡಿಸ್ಕೊ ಬಂದಿದ್ದಾಳೆ ಕವ. ಇವ್ರು ಒಂದ್ಸಲೇನು ಬಂದಿಲ್ಲ ಅಂತೆ. ಎವ್ವಿ ರಶ್ ಉಂಟು ಇಲ್ಲಿ.
ಅದೇ ದೇವಸ್ಥಾನ.
ಉಜ್ಜು ಇಲ್ಲಿ ಚೆನ್ನಾಗಿದೆ ಅಲ್ಲ ಮಗ್ನೆ?
ಯಪ್ಪ, ಅಲ್ಲಿಂದ ರಶ್ಶು, ಅರ್ಧ ಕಿಲೋಮೀಟ್ರಿಂದ ರಶ್ ಇದೆ. ನಾವು ಪೊಲೀಸವ್ರಿಗೆ ಹೇಳ್ಬಿಟ್ಟು ಇಲ್ಲ ಇಲ್ಲ ಮುಂದೆ ಹೋಗ್ತೀವಿ ಅಂತ ಬಂದ್ವಿ. ಕಾರ್ ಪಾರ್ಕಿಂಗೇ ಇಲ್ಲ, ಹೆವಿ ರಶ್ಶು. Bu varaha swami ಇವತ್ತು ಹಬ್ಬ ಅಲ್ಲ, ಅದಕ್ಕೆ ರಶ್ ಇದೆ.
ಕಮ್
ಟೆಂಪಲ್ ಇರೋದು ಅಲ್ಲಿ, ಪಾರ್ಕಿಂಗು ಅರ್ಧ ಕಿಲೋಮೀಟ್ರ್ ಹಿಂದೆನೇ ಇದೆ.
ನೀರಲ್ಲೆಲ್ಲ ಆಟ ಆಡ್ಬೋದಿತ್ತಮ್ಮ.
ಬಂದ್ಬಿಡಿ.
ಎಲ್ಲಿ ಕೂರೋದು?
ಸೊ ಇವಾಗ ಎದ್ದಿದ್ದಾನೆ ಅವನು. ಪಶಿಮ
ಪಶ್ಚಿಮ ಹಾಯ್ ಮಾಡು. ಹಾಯ್.
ಆಯ್ತು, ನಿದ್ರೆ ಆಯ್ತು. ಬಿಡ್ದಿಲ್ ಮಲಗ್ದೊಳ್ಕಂದ ನೀನು ಇಲ್ಲೇ ಎದ್ದಿದ್ಯಾ? ಬಿಡ್ದಿಲ್ ಮಲಗ್ದನು, ಇವಾಗ ಎದ್ದಿದ್ದಾನೆ ಇಲ್ಲಿ. ಸೊ ಎಲ್ಲ ಪಾರ್ಕಿಂಗ್ ನೋಡ್ತಾ ಇದ್ದೀವಿ, ಪಾರ್ಕಿಂಗ್ ಹುಡುಕ್ತಾ ಇದ್ದೀವಿ.
ಅಲ್ಲಿದೆ ನೋಡಿ ಬಾವ, ರೆಡ್ ಕಾರ್ ಹಿಂದೆ.
ಪಾರ್ಕಿಂಗೇ ಇಲ್ಲ.
ಅಲ್ಲೋಡಕ್ಕಾಗಲ್ಲ, ಇಳಿಯೋಕ್ಕೂ ಆಗಲ್ಲ.
ಅಲ್ಲಿ ಆಗಲ್ಲ, ಅಲ್ಲಿ ಚಿಕ್ಕದಲ್ಲಿ. ನಮ್ಮ ಕರಿಯ
ಇಲ್ಲೇ ಇದೆಯಲ್ಲ ಇನೋವಾ ಹಿಂದೆ.
ಆಯ್ತು,
ಯಾಕಮ್ಮ?
ಯಾಕಮ್ಮ
ಬಾವ ಆರಾಮ
ಇನ್ನು ಮುಂದೆ ಜಾಗ ಐತೆ ಕಣ ಇನ್ನ.
ಎಷ್ಟು ಕಪ್ಪಾಗಿ,
ಬೇಡ ಬಾವ, ಯಾಕೆ
ಏ
ಸ್ಕೂಲ್ ಇಲ್ಲ, ಒಂದು
ಹಿಂಸೆ?
ಇಲ್ಲ ಅಂದ್ರೆ ಬಂದು ಹಾಕೋಣ ಬಾ, ಯಾಕೆ ತಲೆ ಕೆಡಿಸ್ಕೋತೀಯ?
ವಾರದಿಂದ ಮನೇಲಿದ್ದಾನೆ, ಅಷ್ಟು ಕಪ್ಪಾಗಿದ್ದಾನೆ. ಯಾಕೆ ಶಮಿ?
ನಮ್ಮ ಉಜ್ಜಿ ನೋಡಿ,
ನನಗೆ ಅಂದ್ರೆ ನನಗೇನಿಲ್ಲ.
ಮನೇಲಿ ಇರ್ತೀನಿ ಅಷ್ಟಕ್ಕೂ. ಸಾಯಂಕಾಲ ಹೋದ್ರೆ ಈಚೆ ಹೋಯ್ತೀನಿ.
ಅಷ್ಟೇ, ಆಟ ಆಡೋಕ್ಕೆ ಏನೋ ಹೋಗಲ್ಲ, ಮನೇಲೇ ಇರ್ತಾನೆ ಒಟ್ಟಾರೆ.
ಉಜ್ಜಿರಂಗಿದ್ದಾನೆ ಗಾಯ್ಸ್ ಇವತ್ತು, ಎಲ್ಲ ಕಾಣ್ತಿದ್ದಾನೆ.
ಮುಖ ಉಜ್ಜಲ್ಲ ಅಂತ ಇವಳು ಕಂಪ್ಲೇಂಟ್ ಇವಳ್ದು, ಮುಖ ಉಜ್ಜಲ್ಲ ಅವನು, ಮುಖ ಉಜ್ಜ ಸ್ನಾನ ಮಾಡಲ್ಲ.
ಪೋಷಿತ್ತು ವೈಟಿ ವೈಟ್ ಬಾಯ್.
ಕಲ್ಲರಾಗಿದ್ದಾನೆ ಕಂಡ. ಸೊ ಬಂದ್ವಿ ನೋಡೋಣ, ಟೆಂಪಲ್ ಇನ್ನೆಷ್ಟು ರಶ್ ಇದೆಯೋ ಗೊತ್ತಿಲ್ಲ. ಕಾರೇ ಇಷ್ಟಿದೆ ಪಾರ್ಕಿಂಗ್ಗೆ, ಇನ್ನು ಟೆಂಪಲ್ಲು ಇನ್ನೂ ರಶ್ ಇರುತ್ತೆ.
ಮನೆ ಯಾರು ಇಲ್ವಂತ.
ಎಲ್ಲಿ ಪಾಚಿ ಕಟ್ಟಿದೆ?
ಅಮ್ಮ.
ಸರಿ, ಹಾಂ ಹತ್ರ ಬನ್ನಿ ಇಬ್ರು. ಅಲ್ಲ, ಫಸ್ಟ್
ಇಲ್ಲಿ ಪಶಿ.
ಅಲ್ಲಿ ಟೆಂಪಲ್ ಓದಿದ್ದು.
ಹೌದಾ? ಆಮೇಲೆ
ಆಮೇಲೆ ಇದೇನಿದು? ಇದು ಯಾವ ಮನೆ
ಅಮ್ಮ, ಕಾಯಿ ಓಡಿ ಓಡಿ.
ನಮ್ಮ ಥರ ಯಾರು ಕಟ್ಟಿಲ್ಲ ಏನಪ್ಪ,
ಹೇಳಿ ಅಮ್ಮ.
ಹೊಡೆದೈತೆ.
ನಮ್ಮ ಥರ ಯಾರೂ ಕಟ್ಟಿಲ್ಲ.
ಇಲ್ಲಿಂದ ಟಿಫನ್ನು,
ನೋಡ್ಬೇಕಾರೆ ಎಲ್ಲೆಲ್ಲ ಅಲ್ಲಲ್ಲ ಹಂಗಂಗೆ ಹಂಗಂಗೆ ಕಟ್ಬಿಟ್ಟಿದ್ದೀನಿ.
ಹಾ, ಅಲ್ಲಿ ಟಿಫನ್ನು.
ಇಲ್ಲಿಂದ ಟೆಂಪಲ್,
ಹಾ,
ಪಪ್ಪ, ಎಷ್ಟು ಫ್ಲೋರ್ಸ್ ಇದೆ ಮನೇಲಿ?
ಇಲ್ಲಿಂದ
ಇದು ಕಡ್ಡಿ ಚುಚ್ಚೋದಿಕ್ಕೆ.
ಇದು ಯಾವುದು?
ಅದು ಚಿಕ್ಕಿ ಮನೆ, ಅದು ಚಿಕ್ಕಿ ಮನೆ ಇದು.
ಬನ್ನಿ 11 11.
ಅಯ್ಯೋ, ಒಂದ್ ನಿಮಿಷ,
11.
ಏ ಯಾಕೆ
ಹಾ,
ಒಂದ್ ನಿಮಿಷ ಅಮ್ಮ.
11.
ಎಲ್ಲ ಏನಾದ್ರು
ಒಂದು ಬರೀ ನೆಗೆಟಿವ್ ಇವನು.
ಇದು ಬೆಂಗಳೂರು.
ಹಾ, ಇವಾಗ PM
close.
Finally.
ಓ 3 ಗಂಟೆ.
ಹಾ, ನಾವು ಹೋಗಿದ್ದು ಎಷ್ಟು ಗಂಟೆಗೆ? 12:30, 12:30ಗೆ ಹೋಗಿದ್ದು.
2:55,
ಫೈನಲಿ ಇವಾಗ ಮುಗೀತು.
2:55 ಮುಗೀತು ಅಮ್ಮ.
ಹಬ್ಬ, ಜನವೋ ಜನ, ಎಲ್ಲೆಲ್ಲೂ ಜನ.
2:55 ಬಂದ್ವಿ
2:55 ಬಂದ್ವಿ, ಬಂದು ಕಾರ್ ಹತ್ತಿದ್ವಿ.
ಅಲ್ವಾ?
ಬನ್ನಿ, ಬಂದ್ವಿ, ಕಾರ್ ಹತ್ತಿದ್ವಿ. ಇವಾಗ ಹೋಗ್ಬೇಕು.
ಇವಾಗ ಟೈಮ್ ಇವಾಗ 2:55.
ಇವಾಗ ವೇಣುಗೋಪಾಲ್ ಸ್ವಾಮಿ ಅಲ್ಲಿಗೆ ಹೋಗೋಣ ಅಂತ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇತ್ತು, ರಶ್ ಇತ್ತು. ಅದ್ರ ಮಣ್ಣು ತಗೊಂಡು ಅದ್ರದ್ದು 11 ಸುತ್ತ ಹಾಕ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು.
ಆಮೇಲೆ ನಾವು ಒಂದೇ ಸುತ್ತ ಹಾಕೊಂಡಿದ್ವಿ.
ನೀವು ಯಾಕೆ ಒಂದೇ ಸುತ್ತ ಹಾಕಿದ್ದು?
ಏ, ನಾವು ಮೂರು ಹಾಕೋದ್ವಿ ಚಿಕ್ಕ ಮತ್ತೆ ನಾನು.
ಓ, ಇವ್ರು ಮೂರು, ಇವ್ರ ಅಪ್ಪ ಮಕ್ಕಳು ಒಂದು, ಚಿಕ್ಕು ಮತ್ತೆ ಶಮಿತು ಮೂರು.
ನಾನು ನನ್ನ ತಂಗಿ 9 11 ಸುತ್ತು.
ಟೋಟಲ್ ಎಷ್ಟಾಯ್ತು?
ಅದ್ರ ಮಣ್ಣು ತೊಗೊಂಡೋಗಿ ಮನೇಲಿ ಪೂಜೆ ಮಾಡಬೇಕಂತೆ.
ಟೋಟಲ್ 150
11, 11, 22.
ಸೊ ಅದ್ರ ಮಣ್ಣು ತೊಗೊಂಡ್ವಿ, ಮನೇಲಿ ಇಟ್ಟು ಪೂಜೆ ಮಾಡಬೇಕು.
ಅಷ್ಟೇ. ಟೋಟಲ್ 150.
ಮನೆ ಕಟ್ಟೋವರಿಗೆ, ಮನೆ ಕಟ್ಟೋರು ಇದ್ದರೆ ಇಟ್ಟಿಗೆ ಇದೆ ಇಲ್ಲಿ, ಇಟ್ಟಿಗೆ ತೊಗೊಂಡು ಹೋಗಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋರು, ಮನೆ ಕಟ್ಟಬೇಕು ಅಂತಿರೋರು
ಸ್ಟಾರ್ಟ್ ಮಾಡೋರು ಕಟ್ಟಬೇಕು ಅಂತ.
ನೋಡೋಣ ಶಮಿತ್.
ಸ್ಟಾರ್ಟ್ ಮಾಡೋರು ಇಟ್ಟಿಗೆ ತೊಗೊಂಡು ಪೂಜೆ ಮಾಡಿಸಿ ಅದನ್ನು ಇಟ್ಟಿಗೆನ ಅಡಿಪಾಯವಾಗಿ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದೊಂದು ಇಲ್ಲಿ.
ಬನ್ನಿ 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 ಬನ್ನಿ, ಇನ್ನೊಂಚೂರು ಬನ್ನಿ ಬನ್ನಿ, ಬರ್ಬೋದು ಬನ್ನಿ ಬನ್ನಿ ಒಂಚೂರು
ಸೊ ಮಣ್ಣು ಇಟ್ಟಿಗೆ ಎರಡೂ.
ಬರಕ್ಕಾಗಲ್ಲ ಕಾದು.
ಸೊ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರು ಮಣ್ಣು ತೊಗೊಂಡೋಗಿ ಅದನ್ನು ಮನೆ
ಇನ್ನೊಂಚೂರು ಬರ್ಬೋದು.
ಇರೋಣ ಇರೋಣ,
ಕಟ್ಟೋರಿಗೆ ಇಟ್ಟು ಪೂಜೆ ಮಾಡಬೇಕು. ಅದನ್ನು ತೊಗೊಬಂದು ಮತ್ತೆ ಇಲ್ಲಿ ಹಾಕಿ ಇಟ್ಟಿಗೆ ತೊಗೊಂಡು ಹೋಗೋದು ಅನ್ನೋ ಪದ್ಧತಿ ಇದೆ ಇಲ್ಲಿ. ಸೊ ಇವತ್ತು ಬಂದಿದ್ದೀವಿ, ದೀಪಾವಳಿ ದಿನ ಎಲ್ಲರಿಗೂ ಒಳ್ಳೇದಾಗಲಿ
ಬನ್ನಿ.
ಅಯ್ಯೋ, ದೀಪಾವಳಿನ
ಅಂತ ಅಂದ್ಕೊಂಡು ಇವಾಗ ವೇಣುಗೋಪಾಲ ಸ್ವಾಮಿಗೆ ಅಲ್ಲಿಗೆ ಹೋಗೋಣ
ಹ್ಞೂ ಅಮ್ಮ,
ನಿನ್ನ ದೀಪಾವಳಿ
ಅಂತಿದ್ದೀವಿ.
ನಿನ್ನೆ ಮೊನ್ನೆ ಇವತ್ತು ಎಲ್ಲ ದೀಪಾವಳಿ.
KRS back water ಅಲ್ಲಿ ಇರೋದು Venugopal ಸ್ವಾಮಿ.
4 days Deepavali.
ಸೊ ಅಲ್ಲಿಗೆ, ಇಲ್ಲಿಗೆ ಹತ್ರ ಅಲ್ಲ, ಇಲ್ಲಿಗೆ ಹತ್ರ.
ಹಾಂ,
ಇದು ಕೂಡ ಬ್ಯಾಕ್ ವಾಟರೇ, ಫುಲ್ ನೀರು. ಅಪ್ಪ ಆಯ್ತು, ಮುಗೀತು ಫೈನಲಿ. ಲಾಕ್ ಮಾಡಾಗಮ್ಮ. ಅಪ್ಪ ಗೈಸ್, ನಾವು ವೇಣುಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಮಳೆ ಬರ್ತಿದೆ. ಈ ಮಳೆಲಂತೂ ಸಕ್ಕದಾಗಿದೆ, ಮಳೆ ಬರ್ತಿದೆ. ಹಾ, ಹೇಗಿದೆ? ಸೂಪರ್ ಆಗಿದೆ. ಹಬ್ಬ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸಕ್ಕತ್ತಾಗಿದೆ. ಎಲ್ಲೋ ಬಂದಿರಂಗ ಆಗ್ತೈತೆ. ಸಬ್ಬ ಇದೆ. ಹೇಗಿದೆ?
ನಾನಂತೂ ಮಾತಾಡಲ್ಲ, ಫೋಟೋ ತೆಗಿಬೇಕು.
ಯಾಕೆ ಮಾತಾಡಲ್ಲ? ಆ ಫೋಟೋ ತೆಗಿಬೇಕಾ?
ಬನ್ನಿ ಈ ಕಡೆ ಬನ್ನಿ ಬನ್ನಿ.
ಏನು ಅಂದ್ರೆ
ಫೋಟೋ ತೆಗಿತೀನಿ.
ಫೋಟೋ ತೆಗಿಯೋದು ಬೇಡ. ಫೋಟೋ ಫೋಟೋ ಚಿಕ್ಕಿ ಚಿಕ್ಕಗೆ ಇವನು ಫೋಟೋಗ್ರಾಫರು, ಇವನು ಫೋಟೋ ತೆಗಿಬೇಕಂತೆ. ಓಕೆ ಆಯ್ತು, ಫೋಟೋ ತೆಗಿ, ತಗೋ ತಗೋ, ಹೇಗೆ ಫೋಟೋ ತೆಗಿ ಫೋಟೋ. ಮತ್ತೆ ಫಸ್ಟ್ ಬಂದಿದ್ದು ಹೇಗಿದೆಯಾ?
ಅಲ್ಟಿಮೇಟ್.
ಸಾಂಗ್ ಒಂಚೂರು ಆಫ್ ಮಾಡು.
ONE1.
ಓ ಎನಿವನ್ ಗೈಸ್, ಸಕ್ಕದಾಗಿದೆ.
ಅದು ಬೇಡ ಅಮ್ಮ, ಕೊಡಿಲ್ಲ ನಾನು ಹಾಕ್ತೀನಿ.
ಗ್ಲಾಸ್ ಇಳಿಸ್ಬೇಕು.
ಸಾಂಗ್ ಇಲ್ಲ ಹಾಕ್ಲೆ ಮತ್ತೆ.
ಯಪ್ಪ, ಚಳಿ ಇತ್ತು, ಮಳೆ ಇತ್ತು.
ಎವ್ರಿ ಡೇ ವಸತಿ, ಎವ್ರಿ ಡೇ ಬರಬೇಕು.
ಎವ್ರಿ ಡೇ ನೀನು ನೋಡಿದೆ ಅಣ್ಣ, ಎವ್ರಿ ಡೇ ಬರ್ಬೇಕಂತ. ಇಲ್ಲಿ ಬಾ ಇಲ್ಲಿ.
ದೊಡ್ಡವನಿರ್ಬೇಕಾದ್ರೆ
ದೊಡ್ಡವನಿರ್ಬೇಕಾದ್ರೆ ಆದ್ರೆ ಎವ್ರಿ ಡೇ ಬರ್ಬೇಕಾ?
ಹಾ,
ಎವ್ರಿ ಡೇ ಬರೋದಕ್ಕಾಗಲ್ಲ, ಬಟ್ ತುಂಬಾನೇ ಚೆನ್ನಾಗಿದೆ, ಸಕ್ಕದಾಗಿದೆ.
ಎವ್ರಿ ಡೇ ಬರಕ್ಕೆ ಆಗಲ್ವಾ?
ವೇಣುಗೋಪಾಲ್ ಸ್ವಾಮಿ ಅಂತ ಬೆಟ್ಟ ಅಲ್ಲ ಇದು, ಓನ್ಲಿ ವೇಣುಗೋಪಾಲ್ ಸ್ವಾಮಿ ಅಷ್ಟೇನೆ.
ಓ,
Back water, KRS back water.
ಒಳಗಡೆ ಅಂತೂ KRS back water ಸಕ್ಕದಾಗಿದೆ. ಈ ವೆದರ್ ಅಂತೂ ಸೂಪರ್ ಆಗಿತ್ತು,
ಆಮೇಲೆ ಆಮೇಲೆ
ಅಲ್ಲಿ ಹೇಳ್ತಾವನವನು.
ಬಿಸಿಲಿರ್ಲಿಲ್ಲ.
ಆಮೇಲೆ ಒಳಗಡೆ ಡಕ್ಕೈತೆ.
ಒಳಗಡೆ ಡಕ್ ಇದೆಯಾ?
ಹ್ಞೂ,
ಎಲ್ಲಿತ್ತು ಎಲ್ಲಿತ್ತು ಡಕ್ಕು?
ನಾನು
ಏ, ಅಲ್ಲಿ ಒಳಗಡೆ ಇದ್ರೊಳಗೆ ನೀರಲ್ಲಿ.
ನೀರಲ್ಲ, ಡಕ್ಕ. ಓ ಡಕ್ಕು ಡಕ್ಕು, ನಾನ್ ಸ್ಪೀಕರು ಡಕ್ಕು ಅನ್ಕೊಂಡ್ಬಿಟ್ಟೆ.
ಅಮ್ಮ ಅದ್ರ ಜೀವ ಎಲ್ಲಿರೋದು ಹೇಳಮ್ಮ?
ಓಕೆ ಓಕೆ,
ಅದ್ರ ಜೀವ ಕಾಲಲ್ಲಿ ಇರೋದು
ಏನನ್ನ
ಸ್ಪೀಕರು ಡಕ್ಕು ಅದು ಅನ್ಕೊಂಡ್ಬಿಟ್ಟೆ ನಾನು. ಡಕ್ಕು ಅದೇ ಎಲ್ಲಿತ್ತು
ಏನು ಗೊತ್ತಿಲ್ಲಪ್ಪ ಬಿಡಿ.
ಅಮ್ಮ.
ಏನು ಗೊತ್ತಿಲ್ಲ ನಿಮ್ಮ ಅಮ್ಮನಿಗೆ, ಏನು ಗೊತ್ತಿಲ್ಲ.
ಆ ಬ್ಲ್ಯಾಕ್ ಕಲರ್ ಡೊಕ್ಕೆ ಕಾಲಲ್ಲಿ.
ಅವೆಲ್ಲ ನಂಗೆ ಗೊತ್ತಿಲ್ಲ. ಸೊ ಚೆನ್ನಾಗಿತ್ತು. ಈಗ ಮುಗಿಸ್ಕೊಂಡು ಫಂಕ್ಷನ್ಗೆ ಹೋಗ್ಬೇಕು, ರೆಡಿ ಆಗ್ಬೇಕೀಗ.
ಆಮೇಲೆ ಕುರ್ತಾ ಎಲ್ಲಿ?
ಹೋಗಿ ಕುರ್ತಾ ಹಾಕೊಳ್ಳೋದು
ಎಲ್ಲಿ? ಮನೆಲ್ಲ?
ನೀನ್ ದೇವ್ರಿಗೆ ಇಷ್ಟೊಂದೆಲ್ಲ ಪೂಜೆ ಮಾಡ್ತೀಯಲ್ವಾ, ನೀನು ಕಷ್ಟ ಕೇಳ್ತೀನಿ.
ಮನೇಲಿ ಹಾಕೊಂಡು ಹೋಗ್ಬೇಕು.
ಮತ್ತೆ ಮನೆ ಹೋಗ್ಬಿಟ್ಟು ಹಾಕ್ಬೇಕಾ?
ಹಾಂ, ಮನೆಗೆ ಹೋಗ್ಬಿಟ್ಟು ಹಾಕೊಬೇಕು.
ಓ, ಅಷ್ಟು ದೂರ.
ಗೋಪುರ ಬರುತ್ತಲ್ಲ, ಏನೋ ಕಳಸ ಇಡ್ತಾರೆ ಗೊತ್ತಾ, ಏನಕ್ಕೆ ಇಡ್ತಾರೆ ಕಳಸ?
ಹ್ಞೂ, ದೂರ ಆಗುತ್ತೆ. ಹೇಳು, ಅಲ್ಲಿ KRS back water ಇದ್ದೇನೆ. KRS back water. ನಾವ್ ಇಲ್ಲೇ ಹೋಗಿದ್ದು, ಅದ್ರ ಒಳಗೆ ಹೋಗಿದ್ದು. ಬಾಯ್ ಅನ್ಶಿತ್, ಅನ್ಶಿತ್, ಕಿರಣ್, ಯಶು, ಅತ್ತೆ, bye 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 bye
ಆಮೇಲೆ ಬರ್ತೀವಿ,
belt ಹಾಕೋ, ಬೆಲ್ಟ್ ಹಾಕೊಳ್ಳಿ ಇಬ್ರು.
bye. ಹಾಂ, ಬಾಯ್ ಬಾಯ್ ಅಪ್ಪ,
ಬಾಯ್ ಬಾಯ್.
ಆಮೇಲೆ ಬರ್ತೀವಿ ಅಲ್ವಾ?
ಆಮೇಲೆ ಬರ್ತೀವಿ. ಗೈಸ್, ರೆಡಿ ಆದ್ವಿ ಫಂಕ್ಷನ್ಗೆ.
ಆಮೇಲೆ ಎರಡು ಫಂಕ್ಷನ್, ಆಮೇಲೆ ಎರಡು ಫಂಕ್ಷನ್
ವಾ ಮಳೆ.
ಪಾಲಿಶ್ ಕೊಡೋಣ ಇಲ್ಲಿ.
ಐತೆ.
ಶೂ ಪಾಲಿಶ್ ಎಲ್ಲೈತೆ?
ಬೈಲ್ ಕೂತ್ಕೋ, ಅಲ್ಲೇ ಇದೆ, ಬ್ಯಾಗಲ್ಲಿದೆ.
ಆಮೇಲೆ ಒಂದ್ ಫಂಕ್ಷನು,
ಹಾಂ,
ಯಾರ ಬ್ಯಾಗಲ್ಲಿ?
ಒಂದ್ ಫಂಕ್ಷನ್, ಎರಡು ಫಂಕ್ಷನು.
US polo ಅದರಲ್ಲಿ.
so ಇವಾಗ ಎರಡು ಫಂಕ್ಷನ್ ಐತೆ.
ಕ್ಷಮೆ ಕೂತ್ಕೋ.
ಓ ಸರಿ.
ಹ್ಞೂ,
ಅಲ್ಲಿಂದ ಎರಡು ಫಂಕ್ಷನ್ ಹೋಗ್ಬಿಟ್ಟು ಇಲ್ಲಿ ಬರೋದು.
ಮತ್ತೆ ಬರೋದಾ ಇಲ್ಲಿ?
ಹಾ,
ಹ್ಞೂ, ಮತ್ತೆ ಇಲ್ಲೇ ಬರೋದು.
ಮತ್ತೆ
ಮನೆಗೆ ಹೋಗೋದ್ ಬೇಡವಮ್ಮ?
ಮನೆ ಬೇಡವಾ?
ಮನೆ ದೂರನ.
ಓ, ನೀನ್ ಸ್ಕೂಲ್ಗೆ ಹೋಗೋ ಪ್ಲಾನ್ ಇಲ್ಲ ನಿನ್ಗೆ?
ದೂರ. ಹಾಂ, ಸ್ಕೂಲಿಗೆ ಹೋಗಿ ಪ್ಲ್ಯಾನ್ ಇಲ್ಲ, ಇಲ್ಲೇ ಇರಬೇಕು ಅವನು ಅನ್ಶಿತ್ ಜೊತೆ. ಬಟ್ ನಮಗೆ ಟೈಮ್ ಇಲ್ಲ. ಅವರು ಇರಿ ಇರಿ ಅಂತ ಪಾಪ.
ಮತ್ತೆ ಯಾಕೆ ಬಂದ್ವಿ ಅನ್ಸಿದ್ ಮನೆಗೆ?
ಇವಾಗ ಅತ್ತೆ ಮನೆಗೆ ಬಂದು ರೆಡಿಯಾಗಕ್ಕೆ ಬಂದ್ವಿ. ಫಂಕ್ಷನ್ಗೆ ಓಕೆ, ರೆಡಿ ಆಗಕ್ಕೆ ಬಂದಿದ್ದು ನಾವು.
ಮನೇಲೇ ಮಾಡ್ಬೇಕಿತ್ತು.
ಯಾವ ಮನೇಲಿ ಮಾಡಬೇಕಿತ್ತು?
ನಮ್ಮನೆ.
ನಿಮ್ಮ ಮನೆ. ಅಲ್ಲಿಂದ ಬಂದಿರಲಿಲ್ವಾ ಬೆಳಗ್ಗೆ?
ಹೆಂಗಪ್ಪನು ರೈಟ್ ಅಲ್ಲ ಮುಂದೆ ರೆಡಿ.
ಹಾಂ, ಮುಂದೆ ಡೆಡ್ ಎಂಡ್ ರೈಟು. ಸೊ ಇವಾಗ ರೆಡಿ ಆಗ್ಬಿಟ್ಟು ಇವಾಗ ಹೊರಟಿವಿ ಅವ್ರ ಮನೆಗೆ ದೀಪಾವಳಿ ಸೆಲೆಬ್ರೇಷನ್ಗೆ. ಮಳೆ, ಹೆವಿ ಮಳೆ ಇಲ್ಲೂ. Mysore ಚಳಿ ಉಂಟು, ಹೆವಿ ಚಳಿ ಮಳೆ.
ಅದು Mysore ಲ್ಲೇ ಇರೋದು.
ಸೊ ನಮ್ಮ ಲಡ್ಡು ಅನ್ನೋದೇ ಬರುತ್ತೆ ನನ್ನ ಬಾಯಿಗೆ. ನಮ್ಮ ಉಜ್ಜು ಜುಬ್ಬ ಹಾಕೊಂಡಿದ್ದೆ.
ಅವ್ರು ಇವತ್ತು ಬರ್ತದ?
ಇವತ್ತೆಲ್ಲ ಟ್ರೆಡಿಷ್ನಲ್ ಲುಕ್ಕಲ್ಲಿ ಹೋಗ್ತಾ ಇದ್ವಿ. ನಮ್ಮ ಫ್ಯಾಮಿಲಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಹೋಗ್ಬೇಕಂತೇಳಿ ಅವರೆಲ್ಲ ಜುಬ್ಬ, ನಾನು silk sari, crepe silk, Mysore crepe silk sari, ಇವರು ಜುಬ್ಬ ಪೈಜಾಮ ಹಾಕೊಂಡು ರೆಡಿ ಮಾಡ್ಕೊಂಡು ಹೊರಟ್ವಿ.
ಅಮ್ಮ ಅಮ್ಮ, ನಾವು ಜುಬ್ಬ ಬೈಜಮ್.
ನೋಡೋಣ ಹೇಗಿರುತ್ತೆ Deepavali celebration ಅಂತ. ಡೆಕೋರೇಷನ್.
ಇಲ್ಲಿ ನೋಡಿ, ಇವೆಲ್ಲ ಡೆಕೋರೇಷನ್.
ನೋ ಕಂದ, ಅಲ್ಲಿ ಹೋಗ್ಬಾರ್ದು, ಬೈಲಿ.
ಪಟಾಕಿ ಹೊಡಿತೀವಲ್ಲ. ಮಮ್ಮ, this is living room.
ಇನ್ನೂ ಪೂಜೆ ಆಗಿಲ್ಲ.
ಆಗಿದೆ.
ಆಗಿ ಅಲ್ಲಾಗಿಲ್ಲ.
ಅಮ್ಮ, this is living room.
ಹಾಂ, ಅಲ್ಲಿ ಅಲ್ಲಾಗಿದೆಯಾ ಪೂಜೆ?
ಇಲ್ಲಿ ಅಲ್ಲಿ ಮಾಡಿಲ್ಲ,
ಇನ್ನೂ ಅಲ್ಲಿ ಮಾಡ.
ಅಮ್ಮ, ಒಂದ್ಸತಿ ಫಿಶ್ ತಗೊಳ್ಳೋಣ.
ಇನ್ನ ದೀಪ.
ಹ್ಞೂ,
ಫಿಶ್ ಅದಕ್ಕೆ ನಾವು ಬಂದಿದ್ದಲ್ವಾ?
ಚೆನ್ನಾಗಿದೆಯಲ್ಲ.
ಡೆಕೋರೇಷನ್ ಇದು ಮಾಡ್ಕೊಳ್ಳೋಣ.
ಜನ.
ಬರ್ತಾರಲ್ಲ, ಆಮೇಲೆ ಬರ್ತಾರೆ. ಬಟ್ ನಾವು ಬೇಗ ಬಂದಿದ್ದೀವಿ. ಅದಾಗಿದೆ ಮಳೆ ಮಳೆ ಆದ್ರೂ ಕೋಲ್ಡ್ ಇದೆ.
ಎಷ್ಟು ಗಂಟೆ ಬಂದಿದ್ದೀವಿ ಅಲ್ಲಿ?
ಇದು welcome drink ಇದು.
ಅವ್ರು ಹೇಳ್ತಾ ಇದ್ರು ಬೇಡ ಅಂತ,
ಏನಂತ?
ಕೋಲ್ಡ್ ಅಂತ.
ಹೆವಿ ಮಳೆ Mysore. ಮಳೆ ಇಲ್ಲ ಅಂದ್ರೆ ಸಕ್ಕತ್ತಾಗಿರೋದು.
ಇದು ವಾಟರ್ಮೆಲನ್ ಜ್ಯೂಸು.
ಪಟಾಕಿ ಅದೆಲ್ಲ ಸೆಲೆಬ್ರೇಷನ್ನು. ಮಳೆ ಇದ್ದು.
ಇದು ಯಾವ ಜ್ಯೂಸ್ ಅಂದ್ರೆ ಗೊತ್ತಿಲ್ಲ.
ಅದು ಪೈನಾಪಲ್ ಫ್ಲೇವರ್ ಅದು.
ಇದು ವಾಟರ್ಮೆಲನ್ ಫ್ಲೇವರ್.
ಹಾ.
ಕೋಲ್ಡು ಕೋಲ್ಡು.
ಚೆನ್ನಾಗಿದೆ. ನನ್ನ ಮಗ ಸ್ಟಾರ್ಟ್ ಮಾಡಿದ್ದಾನೆ. ಏನದಮ್ಮ? ಚುರ್ಮುರಿ ಕೊಡ್ತಾ ಇಲ್ಲ.
ತುಂಬುದು ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಒಳ್ಳೆ ನೋಡಿ, ಅವರು ಚುರುಮುರಿನೇ
ಹಾ.
ತುಂಬಾ ಟ್ರೈ ಮಾಡ್ತಾರಲ್ವಾ?
ಪುರಿ, masala Puri, Full batting.
I don't want muscle. I don't. Papa.
Super ಆಗಿದೆಯಾ? ಹೇಗಿದೆಯೋ? ಸೂಪರ್. ಇವರು ಅಲ್ಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಾವಿನ್ನ ಊಟ ಮಾಡ್ತಾ ಇಲ್ಲ ಇವರಿಬ್ರನ್ನ. ಏನಿದು ಜಾಮೂನು ಒಂದಿಷ್ಟೇ. ದೋಸೆ ಎಲ್ಲೋದ್ರೂ ಅಲ್ಲ, ದೋಸೆ ದೋಸೆ ದೋಸೆ.
Cucumber.
Cucumber ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ರವೆ ದೋಸೆ.
ರವೆ ದೋಸೆ ಎಲ್ಲಿ ಅಪ್ಪ?
ಇದು ಪಂಚಾಮೃತ ಅಂತ ಹೇಳ್ತಿದ್ದಾರೆ. ಇದು ಟೇಸ್ಟ್ ಮಾಡು.
ಇದೇ ರವೆ ದೋಸೆನಾ?
ಸ್ವೀಟ್ಸ್ ಏನಿದು?
ಇದೇ ಇದು.
ಅದು ಸಾವಿಗೆ ಉಪ್ಪಿಟ್ಟು.
Thank you so much for coming. ಖುಷಿ ಆಯಿತು. Thank you, thank you aunty, thank you, thank you. ಮಗನೇ, ಎಷ್ಟೊತ್ತ ಮಗನೇ ಬರೋದು ನೀನು?
ಆಕ್ಷನು ಚೆನ್ನಾಗಿತ್ತು, ಸೂಪರ್.
ಡೆಕೋರೇಷನ್ ಮಾತ್ರ.
ಮಳೆನ ಇದ್ದು ಯಪ್ಪ.
ಇವಾಗ ಮಲ್ಕೋಬೇಕು.
ನೀನ್ ಮನೆ, ಅಯ್ಯೋ ನಾನೇ ಒದ್ದೆ ಆಗಿದ್ದೀನಿ ಕೊಡೋ. 6:10 ನೆಂದೋದ್ವಿ. ಆಹಾ, ತುಂಬಾನೇ ಚೆನ್ನಾಗಿತ್ತು. ಸಿಕ್ಕಾಬಟ್ಟೆ ಮಳೆ, ಯಾವ ಪಟಾಕಿನ ಹೊಡಿಯಕ್, ಅಯ್ಯೋ ಮೈ ಗಾಡ್, ಯಾವ ಪಟಾಕಿನೂ ಹೊಡಿಯಕ್ಕಾಗ್ಲಿಲ್ಲ, ಏನಿಲ್ಲ. ಈ ಮಳೆಗೆ ರೋಡು ಕೂಡ ಕಾಣ್ತಾ ಇಲ್ಲ, ಆ ಥರ ಆಗಿದೆ. ಭಯ ಆಗ್ತೈತೆ. 6 o'clock start ಆಗಿದ್ ಮಳೆ ಇವಾಗ 8:30ನೋ ಏನೋ ಆಗಿದೆ.
9 o'clock.
9 o'clock ಆಗಿದೆ.
9 9 3 9 3
ಓ ರೀ ಮೆಲ್ಲೆ, ಯಪ್ಪ,
ಏನು ಗೊತ್ತೇ ಆಗ್ತಲ್ಲ ನೀರು.
time 9 3.
ಗೊತ್ತೇ ಆಗ್ತಾ ಇಲ್ಲ, ಗೊತ್ತೇ ಆಗ್ತಾ ಇಲ್ಲ, ಅಷ್ಟು ಮಳೆ ಬೀಳ್ತೈತೆ Mysore.
Not 9, not 9 o'clock, 9 3.
ನೀರು.
ಹಾ, Oh my God. ಯಾಕೋ ಪಟಾಕಿ ರಾಶಿ ಪಟಾಕಿ ಇದ್ದು ಪಟಾಕಿ ಹೊಡಿಯಕ್ಕಾಗಿಲ್ಲ.
ಅದು ಪಟಾಕಿದೆ.
ಅದು ಪಟಾಕಿನಾ? ಸೊ ಸಕ್ಕತ್ತಾಗಿತ್ತು ಊಟ ಅಂತೂ ತುಂಬಾನೇ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಇವಾಗ ಐಸ್ ಕ್ರೀಮ್ ಅಂತೂ ತಿನ್ಲಿಲ್ಲ.
ಸ್ವೀಟ್ ಅಂತೂ ಸ್ವೀಟ್ ಅಂತೂ ಜಾಸ್ತಿ ಅಪ್ಪ.
ಜಾಸ್ತಿ ಅಪ್ಪ, 5 ಥರನೋ 6 ಥರನೋ ಇತ್ತು ಸ್ವೀಟ್ಸ್. ಅದಕ್ಕೆ ಹೇಳ್ತಾನೆ ಸ್ವೀಟ್ಸ್ ಅಂತೂ ಜಾಸ್ತಿ ಅಪ್ಪ ಅಂತ.
ಎರಡು ಎರಡಪ್ಪ.
ಸೊ ಸಕ್ಕತ್ತಾಯ್ತು. ಐಸ್ ಕ್ರೀಮ್ ಮಿಸ್ ಮಾಡ್ಕೊಂಡ್ವಿ. ಇವರಿಬ್ರು ಬೇರೆ ಕಡೆ ಊಟಕ್ಕೆ ಹೋಗಿದ್ರು, ನಾವು ಹೋಗಿ ಮುಗಿಸ್ಕೊಂಡು ಇವಾಗ ಹೊರಟ್ವಿ ಬೆಂಗಳೂರು.
ಸೊ ಇವಾಗ ಐಸ್ ಕ್ರೀಮ್.
ಈ ಮಳೇಲಿ ಬೆಂಗ್ಳೂರ್ಗೆ ಹೋಗಕ್ಕೂ ಭಯ ಆಗ್ತೈತೆ, ಆದರೂ ಹೋಗ್ಲೇಬೇಕು.
ಸೊ ಇವಾಗ ನಂಗೆ ಮಾತಾಡೋದು ಬೇಡವಾ?
ಸೊ ಇಲ್ಲಿಗೆ ಆಯ್ತು, ಮಾತಾಡು ಮಾತಾಡು ಮಾತಾಡು.
ಸೊ ಈಗ ಐಸ್ ಕ್ರೀಮ್ ತಿನ್ಬೇಕನ್ಸ್ತದೆ.
ಹಾಂ, ಹೊಸ ಗಾಯ್ಸ್, ಐಸ್ ಕ್ರೀಮ್ ತಿನ್ಬೇಕು. ಈ ಮಳೇಲಿ ಐಸ್ ಕ್ರೀಮ್ ಇಲ್ಲ ಗಾಯ್ಸ್. ಐಸ್ ಮಳೆ ಅಮ್ಮ, ಇಲ್ಲಿ ಎಲ್ಲಿ ಹೋಗೋದು ಐಸ್ ಕ್ರೀಮ್ಗೆ?
ಹೈವೇ ಎತ್ತಿದ್ವಾ? ಇನ್ನ ಇಲ್ಲ.
ಹ್ಞೂ, ಹೈವೇ ಹತ್ತಿದ್ವಿ, ಹೈವೇ ಮೇಲೆ ಹೋಯ್ತಾ ಇದ್ವಿ, ಹತ್ತಿಲ್ಲ, ಸ್ಟಾಪ್ ಆಗಿಲ್ಲ ಕಮ್ಮ, ತುಂಬಾ ಮಳೆ ಬರ್ತೈತೆ ಇವಾಗ.
ಸ್ಟಾಪ್ ಆಯ್ತು.
ಅದಕ್ಕೆ ಬೆಂಗ್ಳೂರ್ಗೆ ಹೋಗೋ ಕಾರಣ ಮಲ್ಕೊಂಡು ಹೋಗ್ತೀವೋ ಹಂಗೆ ಹೋಗ್ತೀವೋ ಗೊತ್ತಿಲ್ಲ. ದಿನ ಬೆಳಿಗ್ಗೆ
ಮಲ್ಕೊಂಡು ಹೋಯ್ತೀವಿ.
ನಾನು ಎದ್ದೇ ಇರ್ತೀನಿ ಗುರು.
ಇವನ್ ಮಲಗ್ತಾನೆ, ಇವನ್ ಮಲಗದ್ದೆ ಇವನು.
ನಂಗೆ ಕಾರಾಗಲ್ಲ.
ಅದಕ್ಕೆ ನಿನ್ಗೆ ಕಾರ್ ಆಗಲ್ವಲ್ಲ ಅದಕ್ಕೆ.
ಗೋಶಿತ್, ನೀನು ಅದನ್ನ ಹೇಳೋದು ಬೇಡ ಬಿಡು, ಕಂಪಲ್ಸರಿ.
ಬಸ್ಸು, ಕಾರು,
ಟ್ರೈನ್ ಇಷ್ಟ ಅಲ್ವಾ ನಿಂಗೆ?
ಏರೋಪ್ಲೇನು ಇಷ್ಟ.
ಗೋಶಿತ್, ನೀನು ದೊಡ್ಡನಾದಾಗ ಕೇಳಮ್ಮ, ಈ ಕ್ವಶನ್ ಕೇಳಮ್ಮ.
ನೆಕ್ಸ್ಟ್ ಟೈಮ್ ಏರೋಪ್ಲೇನಲ್ಲಿ ಹೋಗೋಣ ಆಯ್ತಾ?
ದೊಡ್ಡನಾದಾಗ ನೀನು ಟ್ರೈನ್ ತಗೋತೀಯ ಅಥವಾ ಕಾರ್ ತಗೋತೀಯ?
ಬೈಕ್.
ಬೈಕ್.
ಬೈಕ್. ಕಾರ್ ತಗೊಳಲ್ವಾ?
ಓಕೆ ಗೈಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. Next Deepavali ಸಿಗೋಣ, ಅಲ್ಲಿವರೆಗೆ ಬಾಯ್.
ಅಲ್ಲ.